ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಸಾಗರ ತಾಲೂಕಿನ ಕವಲುಕೋಡಿನಲ್ಲಿ ವೃದ್ಧ ದಂಪತಿಗಳ ಮನೆಗೆ ನುಗ್ಗಿ ಬಂಗಾರದ ತಾಳಿ ಸರ ಅಪಹರಿಸಿದ ಖದೀಮನ ಬಂಧನ. ಘಟನೆ ನಡೆದು ಕೇವಲ 24 ಗಂಟೆ ಒಳಗೆ ಅಪರಾಧಿಯ ಬಂಧಿಸುವಲ್ಲಿ ಯಶಸ್ವಿಯಾದ ಸಾಗರ ಗ್ರಾಮಾಂತರ ಪೊಲೀಸರ ಯಶೋಗಾಥೆ. ವಾರ್ತೆಗಳು ನೀವು ನೋಡ್ತಾ ಇರಿ, ಮುಂದುವರಿಯುತ್ತೆ. ವೃದ್ಧ ದಂಪತಿಗಳು ಇಬ್ಬರೇ ಮನೆಯೊಳಗಿದ್ದಾಗ ಮನೆಗೆ ನುಗ್ಗಿ ವೃದ್ಧೆಯ ತಾಳಿ ಸರ ಕಿತ್ತುಕೊಂಡು ಪರಾರಿಯಾದ ಖದೀಮನ ಬಂಧಿಸುವಲ್ಲಿ ಸಾಗರ ಗ್ರಾಮಾಂತರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಸಾಗರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯ್ಕ್ ಅವರ ನಿರ್ದೇಶನದಂತೆ ಪ್ರಕರಣ ಕುರಿತು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ ಸರ್ಕಲ್ ಇನ್ಸ್ಪೆಕ್ಟರ್ ಮಹಾಬಲೇಶ್ವರ್ ನಾಯ್ಕ್ ಇವರು, ಶೆಡ್ತಿಕೆರೆ ಗ್ರಾಮದ ವರದಾಮೂಲ ವಾಸಿ ರವಿಕುಮಾರ್ ತಂದೆ ಲೇಟ್ ಬಸವನಾಯಕ ಎಂಬ ಕೂಲಿ ಕೆಲಸ ಮಾಡುವ ವ್ಯಕ್ತಿ ಶೋಕಿ ಜೀವನಕ್ಕೆ ಮಾಡಿರುವ ಸಾಲ ಮುಕ್ತಿಗಾಗಿ ಆಯ್ದುಕೊಂಡ ಮಾರ್ಗ ಕಳ್ಳತನ ಎಂದು ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾನೆ. ಪ್ರಕರಣ ನಡೆದು 24 ಗಂಟೆ ಒಳಗೆ ತಾಳಿಸರ ಸಹಿತ ಆರೋಪಿಯನ್ನು ಪತ್ತೆ ಹಚ್ಚುವಲ್ಲಿ ಮತ್ತು ಬಂಧಿಸುವಲ್ಲಿ ಅಪರಾಧ ವಿಭಾಗದ ವಿಶೇಷ ತಂಡ ತಂತ್ರಜ್ಞಾನ ಸಹಾಯದಿಂದ ಯಶಸ್ವಿಯಾಗಿದೆ. ಇದೊಂದು ಸವಾಲಿನ ಪ್ರಕರಣವಾಗಿದ್ದು, ಸಾಗರ ತಾಲೂಕಿನ ಶೆಡ್ತಿಕೆರೆ ಗ್ರಾಮದ ಕವಲುಕೋಡು ವಾಸಿಯಾಗಿದ್ದ ಹಿರಿಯ ನಾಗರಿಕರು 88 ವರ್ಷದ ಕೃಷ್ಣಭಟ್ಟ ಮತ್ತು ಅವರ ಪತ್ನಿ 83 ವರ್ಷದ ಶ್ರೀಮತಿ ಸಾವಿತ್ರಮ್ಮ ಎಂಬ ಇಬ್ಬರೇ ವೃದ್ಧರು ಮನೆಯೊಳಗೆ ಇದ್ದಾಗ ರಾತ್ರಿ 7 ಗಂಟೆ ಸಮಯದಲ್ಲಿ ಟಿವಿ ವೀಕ್ಷಣೆ ಮಾಡುತ್ತಿರುವಾಗ ಖದೀಮ ಹೊಂಚು ಹಾಕಿ ಮನೆಯ ವಿದ್ಯುತ್ ಸಂಪರ್ಕವನ್ನು ಮನೆಯ ಹೊರಭಾಗದಿಂದ ಟಿಪಿ ಸ್ವಿಚ್ ಆಫ್ ಮಾಡಿ ಕತ್ತಲೆಯಲ್ಲಿ ಮನೆಗೆ ನುಗ್ಗುತ್ತಾನೆ. ಮನೆಯಲ್ಲಿ ಕುರ್ಚಿಯಲ್ಲಿ ಕುಳಿತು ಟಿವಿ ವೀಕ್ಷಣೆಯಲ್ಲಿದ್ದ ವಿದ್ಯುತ್ ಹೋಯಿತು ಎಂದುಕೊಳ್ಳುತ್ತಿದ್ದಂತೆ ಏಕಾಏಕಿ ಮನೆಯೊಳಗೆ ಬಂದ ವ್ಯಕ್ತಿ ವೃದ್ಧೆ ಸಾವಿತ್ರಮ್ಮನ ಕುತ್ತಿಗೆಯಲ್ಲಿ ಜೋಲುತ್ತಿರುವ 45 ಗ್ರಾಂ 4.5 ತೊಲದ ತೂಕವಿರುವ ಬಂಗಾರದ ಮಾಂಗಲ್ಯ ಸರಕ್ಕೆ ಕೈ ಹಾಕಿ ಕಿತ್ತುಕೊಳ್ಳಲು ಪ್ರಯತ್ನಿಸುತ್ತಿದ್ದಂತೆ 88 ವರ್ಷದ ವೃದ್ಧ ಕೃಷ್ಣ ಭಟ್ ಎದ್ದು ಖದೀಮನ ಕೈಯನ್ನು ಹಿಡಿದು ಜಗ್ಗುತ್ತಾರೆ. ಇದರಿಂದ ವಿಚಲಿತನಾದ ಖದೀಮ ತನ್ನ ಕೈಗೆ ಸಿಕ್ಕಿರುವ ಮಾಂಗಲ್ಯ ಸರವನ್ನು ಎಳೆಯುವುದರಿಂದ 26 ಗ್ರಾಂನಷ್ಟು ಸರ ತುಂಡಾಗಿ ಖದೀಮನ ಕೈಗೆ ಸಿಕ್ಕಿರುವ ತಾಳಿ ಸಮೇತ ಸುಮಾರು 2,26,000 ರೂಗಳ ಮೌಲ್ಯದ ಈ ಚಿನ್ನದ ಸರ ಕಿತ್ತುಕೊಂಡು ಪರಾರಿಯಾಗುತ್ತಾನೆ. ಇನ್ನು ಅರ್ಧ ಸರ ಸಾವಿತ್ರಮ್ಮ ಗಟ್ಟಿಯಾಗಿ ಹಿಡಿದುಕೊಂಡಿರುವ ಕಾರಣ ಸಾವಿತ್ರಮ್ಮನ ಕೈಯಲ್ಲಿಯೇ ಉಳಿಯುತ್ತದೆ. ಘಟನೆ ನಡೆದದ್ದು ಫೆಬ್ರವರಿ 28ರಂದು ಸಂಜೆ 7ರಿಂದ 8 ಗಂಟೆಯ ಸಮಯದಲ್ಲಿ ಒಂಟಿ ಮನೆಯಲ್ಲಿದ್ದ ವೃದ್ಧರು ಮಾತ್ರ ಇರುವಿಕೆಯನ್ನು ಗ್ರಹಿಸಿ ಹೊಂಚು ಹಾಕಿ ಸಂಚು ರೂಪಿಸುತ್ತಾನೆ.
ಇದರಿಂದ ಗ್ರಾಮಾಂತರ ಪ್ರದೇಶಗಳಲ್ಲಿ ವೃದ್ಧರು ಮಾತ್ರ ವಾಸವಿರುವ ಮನೆಯಲ್ಲಿ ಕನಿಷ್ಠ ಒಂದೆರಡು ಸಿಸಿಟಿವಿ ಅಳವಡಿಸಿಕೊಂಡು ಮೊಬೈಲ್ಗೆ ಅಲ್ಲಿನ ಚಿತ್ರಣ ದಾಖಲಾಗುವಂತೆ ಇನ್ಸ್ಟಾಲ್ ಮಾಡಿಸಿಕೊಂಡು ದೂರದಲ್ಲಿರುವ ಮಕ್ಕಳು ನಿಗಾ ವಹಿಸಬೇಕು ಮತ್ತು ಪೊಲೀಸರಿಗೆ ವೃದ್ಧ ದಂಪತಿಗಳಿರುವ ಮಾಹಿತಿ ನೀಡಬೇಕು. ಊರಿಗೆ ಆಗಮಿಸುವ ಅಪರಿಚಿತ ವ್ಯಕ್ತಿಗಳು, ಬಟ್ಟೆ, ಬೆಡ್ಶೀಟ್ ಇತ್ಯಾದಿ ವ್ಯಾಪಾರಿಗಳ ಕುರಿತು ಪೊಲೀಸರಿಗೆ ಕಾಲಕಾಲಕ್ಕೆ ಮಾಹಿತಿ ನೀಡುವುದರಿಂದ ಇಂಥ ಅಪರಾಧ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಲು ನಾಗರಿಕರು ಸಹಕಾರ ಅತಿ ಅಗತ್ಯವಾಗಿದೆ ಎಂದರು. ಮೊದಲ ಬಾರಿಗೆ ಕಳ್ಳತನ ಮಾಡಿದ ವ್ಯಕ್ತಿ <clears throat> ಆರೋಪಿ ಕದೀಮ ಸಾಗರ ತಾಲೂಕು ಶೆಡ್ತಿಕೆರೆ ಗ್ರಾಮದ ವರದ ಮೂಲವಾಸಿ ರವಿಕುಮಾರ್ ವಿವಾಹಿತನಾಗಿದ್ದು, ಆತನ ಹೆಂಡತಿ ಉತ್ತಮ ನಡೆ ನುಡಿ ಹಾಗೂ ಶ್ರಮಜೀವಿಯಾಗಿರುವುದು ಗ್ರಾಮದ ನಾಗರಿಕರುಗಳಿಂದ ಪೊಲೀಸರಿಗೆ ತಿಳಿದು ಬಂದಿರುತ್ತದೆ. ಅಡಿಕೆ ಸುಲಿದು ಜೀವನ ನಿರ್ವಹಿಸುತ್ತಾಳೆ. ಮೂರು ಗಂಡು ಮಕ್ಕಳಿದ್ದು 15, 11, 11 ಮತ್ತು 9 ವರ್ಷದ ಮಕ್ಕಳು ಶಿಕ್ಷಣ ಮುಂದುವರಿಸುತ್ತಿದ್ದಾರೆ. ಆರೋಪಿ ರವಿಕುಮಾರ್ ಸೋಮಾರಿ ಹಾಗೂ ಕುಡಿತದ ದಾಸನಾಗಿದ್ದ. ಶೋಕಿ ಜೀವನದ ಹೈಫೈ ಲೈಫಿನ ಕನಸು ಕಾಣುತ್ತಿದ್ದ ಕದೀಮ ರವಿಕುಮಾರ್ ಗಾರೆ ಕೆಲಸ ಸೇರಿದಂತೆ ತೋಟಗಳಲ್ಲಿ ಕೂಲಿ ಮಾಡುವ ಕೂಲಿ ಹಣ ಅವನ ಕುಡಿತದ ಚಟಕ್ಕೆ ಕೊರತೆಯಾಗುತ್ತಿರುವ ಕಾರಣ ಕೈಸಾಲ ಮಾಡಿಕೊಂಡಿದ್ದನು. ಸಾಲಗಾರರ ಉಪಟಳ ಹೆಚ್ಚುತ್ತಿದ್ದಂತೆ ಸುಳ್ಳು ಹೇಳುವ ಮೂಲಕ ಸಾಲ ಕೊಟ್ಟವರನ್ನು ಸಾಗ ಹಾಕುತ್ತಿದ್ದನು. ಸಾಲ ಮುಕ್ತಿಗಾಗಿ ಸರಗಳ್ಳತನ. ಗ್ರಾಮದಲ್ಲಿ ಮಾಡಿಕೊಂಡಿದ್ದ ಕೈಸಾಲ ತೀರಿಸಲು ಆರೋಪಿ ರವಿಕುಮಾರ್ ಸರಗಳ್ಳತನಕ್ಕೆ ಇಳಿಯುತ್ತಾನೆ. ಶೆಡ್ತಿಕೆರೆ ಗ್ರಾಮದ ವರದ ಮೂಲವಾಸಿಯಾದ ಆರೋಪಿ ಶೆಡ್ತಿಕೆರೆ ಗ್ರಾಮದ ಕವಲುಕೋಡು ವ್ಯಾಪ್ತಿ ತೋಟಗಳಲ್ಲಿ ಕೂಲಿ ಮಾಡಿ ಅನುಭವವಿರುವ ಈತನಿಗೆ ವಯೋವೃದ್ಧ ದಂಪತಿಗಳು ಮಾತ್ರ ನೆಲೆಸಿರುವ ಕೃಷ್ಣಭಟ್ ಮತ್ತು ಸಾವಿತ್ರಮ್ಮ ದಂಪತಿಗಳ ಜೀವನ ಕುರಿತು ಸೂಕ್ಷ್ಮವಾಗಿ ಗ್ರಹಿಸುತ್ತಾರೆ. ಅದರಲ್ಲೂ 83 ವರ್ಷದ ಸಾವಿತ್ರಮ್ಮನದು ಮನೆಯ ಕೆಲಸವನ್ನು ವಯೋಸಹಜ ಬಗ್ಗಿದ ಬೆನ್ನಿನ ಪರಿಣಾಮ ಬಾಗಿಕೊಂಡೇ ನಡೆಯುವುದು, ಮನೆಯ ಅಂಗಳದಲ್ಲಿ ದೇವರಿಗೆ ಹೂ ಕೀಳುವುದು ಮಾಡುತ್ತಿರುವಾಗ ಸಾವಿತ್ರಮ್ಮನ ಕುತ್ತಿಗೆಯಲ್ಲಿದ್ದ 45 ಗ್ರಾಂ ತೂಕದ ಬಂಗಾರದ ತಾಳಿ ಸರ, ಕರಿಮಣಿ ಸರ ಜೋಲುತ್ತಿರುವುದು ನೋಡುವವರಿಗೆ ತಕ್ಷಣ ಬಂಗಾರದ ಸರದ ದರ್ಶನ ಕಣ್ಣು ಕುಕ್ಕುವಂತೆ ಜೋತಾಡುವುದು ಆರೋಪಿ ರವಿಕುಮಾರ್ನ ಕಣ್ಣು ಕುಕ್ಕಿದೆ. ಹೇಗಿದ್ದರೂ ಸಾವಿತ್ರಮ್ಮನ ಇಬ್ಬರು ಮಕ್ಕಳು ವಿವಾಹವಾಗಿ ದೂರದ ಊರಿನಲ್ಲಿ ಜೀವನ ನಡೆಸುತ್ತಿದ್ದಾರೆ. ಇರುವ ಒಬ್ಬನೇ ಗಂಡು ಮಗ ಬೆಂಗಳೂರಿನಲ್ಲಿ ವೃತ್ತಿಯಲ್ಲಿದ್ದಾರೆ. ಶೆಡ್ತಿಕೆರೆ ಗ್ರಾಮದ ಕವಲ್ಕೂಡುವಾಸಿ ಕೃಷ್ಣಭಟ್ ಮತ್ತು ಸಾವಿತ್ರಮ್ಮ ಇಳಿ ವಯಸ್ಸಿನ ವೃದ್ಧರಿಗೆ ಇಲ್ಲಿ ಯಾರೂ ತಕ್ಷಣ ಸಹಾಯಕ್ಕೆ ಬರುವುದಿಲ್ಲ ಎಂದುಕೊಂಡಿರುವ ಕದೀಮ ರವಿಕುಮಾರ್ ಇದು ತನ್ನ ಮೊದಲ ಕಳ್ಳತನಕ್ಕೆ ಸೂಕ್ತ ಹಾಗೂ ಸುರಕ್ಷಿತ ಎಂದು ಕಳೆದ ಫೆಬ್ರವರಿ ಕೊನೆಯ ದಿನ ಸಾವಿತ್ರಮ್ಮನ ಮನೆಗೆ ನುಗ್ಗಿ ಕಳವು ಮಾಡಿಯೇ ಬಿಡುತ್ತಾನೆ. ಮಾಂಗಲ್ಯ ಸರ ಸಿಗಲೆಂದು ಹರಕೆ ಹೊತ್ತ ಸಾವಿತ್ರಮ್ಮ. ಮಾಂಗಲ್ಯ ಸರ ಕಳವು ಆದ ತಕ್ಷಣ ವೃದ್ಧ ದಂಪತಿ ತಮಗೆ ಹತ್ತಿರದವರಿಗೂ ಮೊಬೈಲ್ ಕರೆ ಮಾಡಿ ಮನೆಗೆ ಕರೆಸಿಕೊಂಡು ಪೊಲೀಸ್ ಠಾಣೆಗೆ ದೂರು ನೀಡುವ ಪ್ರಕ್ರಿಯೆ ಮಾಡುತ್ತಾರೆ. ಇದಾದ ಬಳಿಕ ಮಾಂಗಲ್ಯ ಸರ ಕಳೆದುಕೊಂಡಿರುವ ಸಾವಿತ್ರಮ್ಮ ತಮ್ಮ ಜೀವಿತಾವಧಿಯಲ್ಲಿ ಇಂತಹ ಆಘಾತಕರ ಘಟನೆ ಇದೇ ಮೊದಲು. ಇದರಿಂದ ತೀವ್ರ ಘಾಸಿಗೊಂಡಿರುವ ಸಾವಿತ್ರಮ್ಮ ತಾವು ನಂಬಿರುವ ವರದಾ ಮೂಲದ ವರದಾಂಬಿಕೆಯಲ್ಲಿ ಹರಕೆ ಹೊತ್ತುಕೊಂಡರು. ತನ್ನ ಮಾಂಗಲ್ಯ ಸರ ಸಿಗಲಿ ತಾಯಿ, ನಿನಗೆ ವಿಶೇಷ ಪೂಜೆ ಮಾಡಿಸುತ್ತೇನೆಂದು ಹೇಳಿಕೊಂಡಿರುವ ಇವರು ದಿನ ಮನೆಯಲ್ಲಿ ಪೂಜೆ ಮಾಡುವ ವಿಘ್ನೇಶ್ವರನಲ್ಲಿಯೂ ಕೂಡ ಕೈ ಮುಗಿದು ಬೇಡಿಕೊಂಡಿದ್ದರು. ಪೊಲೀಸರ ದಿಕ್ಕು ತಪ್ಪಿಸಲು ಊರೂರು ಸುತ್ತಿದ ಕದೀಮ.
ಕಳವು ಮಾಡಿದ ಮಾರನೇ ದಿನ ರವಿಕುಮಾರ್ ತನ್ನ ಭಾವನ ಮೋಟಾರ್ ಬೈಕ್ ತೆಗೆದುಕೊಂಡು ಕೆಲಸವಿದೆ ಬರುತ್ತೇನೆ ಎಂದು ಹೊರಟವನು ಯಾರಿಗೂ ಸುಳಿವು ಸಿಗಬಾರದು ಎಂಬ ಕಾರಣದಿಂದ ಮತ್ತು ಮೊದಲ ಕಳವು ಹೆಚ್ಚಿದ ಭಯದ ಕಾರಣ ದಿಕ್ಕು ತೋಚದೆ ನೇರವಾಗಿ ಕಾರ್ಗಲ್ ಕಡೆಗೆ ಹೊರಡುತ್ತಾನೆ. ಕಾರ್ಗಲ್ನಿಂದ ಆವಿನಹಳ್ಳಿಗೆ ಬರುತ್ತಾನೆ. ಇತ್ತ ಪೊಲೀಸರು ತಂತ್ರಜ್ಞಾನ ಬಳಸಿ ಕದೀಮನ ಲೊಕೇಶನ್ ಹಿಂದೆ ಬೀಳುತ್ತಾರೆ. ಕದೀಮನ ಸಂಚರಿಸಿದಂತೆ ಲೊಕೇಶನ್ ಬದಲಾಗುತ್ತಾ ಹೋಗುತ್ತದೆ. ಹೀಗೆ ಸೊರಬ ತಾಲೂಕು ಉಳವಿ ಕಡೆ ಹೊರಟ ಕದೀಮ ಉಳವಿಯಲ್ಲಿ ಚಹಾ ಕುಡಿಯಲು ನಿಲ್ಲುತ್ತಾನೆ. ಪೊಲೀಸರು ಕದೀಮನ ಚಲನವಲನದ ಲೊಕೇಶನ್ ಹಿಂದೆಯೇ ಹೊರಟಿರುವ ಕಾರಣ ಉಳವಿಗೆ ಬರಲು ಲೊಕೇಶನ್ ಸ್ಥಗಿತಗೊಳಿಸುತ್ತದೆ. ಇದರಿಂದ ಇಲ್ಲಿಯೇ ಇರುವ ಸುಳಿವು ದೊರೆತ ಪೊಲೀಸ್ ತಂಡ ತಕ್ಷಣ ಅಲರ್ಟ್ ಆಗುತ್ತಾರೆ. ಚಹಾ ಅಂಗಡಿಯಲ್ಲಿ ಶೆಡ್ತಿಕೆರೆ ರವಿಕುಮಾರ್ನ ಹತ್ತಿರದಿಂದಲೇ ಆತನ ಮೊಬೈಲ್ಗೆ ಕರೆ ಮಾಡುತ್ತಾರೆ. ಮೊಬೈಲ್ ರಿಂಗ್ ಗುಣಿಸುತ್ತಿದ್ದಂತೆ ಇವನೇ ಕದೀಮ ಎಂದು ಖಾತ್ರಿಯಾಗುತ್ತಿದ್ದಂತೆ ಕದೀಮನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಕಳವು ಪ್ರಕರಣದ ಸಂಪೂರ್ಣ ಹೂರಣವೇ ಪೊಲೀಸರ ಮುಂದೆ ಬಯಲಾಗುತ್ತದೆ. ಸಾಗರ ಗ್ರಾಮಾಂತರದಲ್ಲಿ ಇಂತಹ ಒಂದು ವೃದ್ಧರ ಮನೆಗೆ ನುಗ್ಗಿ ಕಳವು ಮಾಡಿರುವ ಘಟನೆ ಬಯಲಾಗುತ್ತಿದ್ದಂತೆ ಪೊಲೀಸರೇ ಬೆಚ್ಚಿ ಬಿದ್ದಿದ್ದಾರೆ. ಕಾರಣ, ಕಳೆದ ಕೆಲವು ವರ್ಷಗಳ ಹಿಂದೆ ಕರೂರು ಹೋಬಳಿಯ ಬ್ಯಾಕೋಡಿನಲ್ಲಿ ನಡೆದ ವೃದ್ಧ ದಂಪತಿಯ ಜೋಡಿ ಕೊಲೆ ಪ್ರಕರಣ ಇನ್ನೂ ಪತ್ತೆಯಾಗದೆ ನಿಗೂಢವಾಗಿರುವಾಗ, ಇದೇನಪ್ಪ ಸಾಗರ ತಾಲೂಕಿನ ಗ್ರಾಮೀಣ ಭಾಗದ ವೃದ್ಧ ದಂಪತಿಯ ಮನೆಗೆ ನುಗ್ಗಿ ಮಾಂಗಲ್ಯ ಸರ ಅಪಹರಣ ಪ್ರಕರಣ ಎಂದು ಗಂಭೀರವಾಗಿ ಪರಿಗಣಿಸಬೇಕು ಎಂದು ತೀರ್ಮಾನಿಸಿ ಹಿರಿಯ ಅಧಿಕಾರಿಗಳೇ ಅಪರಾಧಿಯ ಪತ್ತೆಗೆ ಅಖಾಡಕ್ಕಿಳಿಯುತ್ತಾರೆ. ಕಳವು ಪ್ರಕರಣ ಫೆಬ್ರವರಿ 28ರಂದು ದಾಖಲಾಗುತ್ತಿದ್ದಂತೆ ಇದೊಂದು ಮಲೆನಾಡಿನ ಅಡಿಕೆ ಬೆಳೆಗಾರರು ಹಾಗೂ ಸಜ್ಜನ ಬ್ರಾಹ್ಮಣ ವೃದ್ಧ ದಂಪತಿಗಳ ಮನೆಗೆ ನುಗ್ಗಿ ನಡೆಸಿದ ಸರಗಳ್ಳತನ ಸವಾಲಾಗಿ ಸ್ವೀಕರಿಸಿದ ಪೊಲೀಸ್ ಇಲಾಖೆ ಶಿವಮೊಗ್ಗ ಜಿಲ್ಲಾ ರಕ್ಷಣಾಧಿಕಾರಿ ಮಿಥುನ್ ಕುಮಾರ್ ಹಾಗೂ ಅಡಿಷನಲ್ ಎಸ್ಪಿ ಅನಿಲ್ ಕುಮಾರ್ ಭೂಮರೆಡ್ಡಿ ಹಾಗೂ 1ನೇ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕಾರ್ಯಪ್ಪ, ಸಾಗರದ ಡಿವೈಎಸ್ಪಿ ಗೋಪಾಲಕೃಷ್ಣ ನಾಯ್ಕ್ ತುರ್ತು ಸಂಭಾಷಣೆ ನಡೆಸಿ ತಕ್ಷಣ ಹಿರಿಯ ಅಧಿಕಾರಿಗಳು ಬೆರಳಚ್ಚು ತಂಡ ಮತ್ತು ಶ್ವಾನದಳ ಸಹಿತ ಘಟನಾ ಸ್ಥಳಕ್ಕೆ ದೌಡಾಯಿಸಿ ವಿಶೇಷ ತಂಡ ರಚಿಸುವ ಮೂಲಕ ರಾತ್ರಿ 2 ಗಂಟೆಯವರೆಗೆ ಸ್ಥಳ ಮಹಜರು ತಪಾಸಣೆ ನಡೆಸಿ ಕದೀಮನ ಕೈಯಲ್ಲಿದ್ದ ಬೆಳ್ಳಿಯ ಕಡಗದ ಆಧಾರದಲ್ಲಿ ತನಿಖೆ ಕೈಗೆತ್ತಿಕೊಂಡಾಗ ಕೇವಲ 24 ಗಂಟೆಯೊಳಗೆ ಆರೋಪಿ ಸಮೇತ ಕರಿಮಣಿ ಸರ ಸಮೇತ ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ವಿಶೇಷ ತಂಡದಲ್ಲಿ ಅಪರಾಧ ಪತ್ತೆ ವಿಭಾಗದ ಸಾಗರ ಗ್ರಾಮಾಂತರ police inspector Mahabaleshwar Naik, PSI Siddaramappa, CHC Sheikh Firoz Ahmed, CPC Ravikumar, PC Hanumanthappa Jambur, PC Nandesh, CPC Praveen Kumar, PC Vishwanath, jeep ಚಾಲಕ HHC Girish Babu, ಜಿಲ್ಲಾ ತಾಂತ್ರಿಕ ಘಟಕದ ಇಂದ್ರೇಶ್ ಮೊದಲಾದವರು ಪಾಲ್ಗೊಂಡಿದ್ದರು.
ಆರ್ಥಿಕವಾಗಿ ಅವನು ತನ್ನ ಒತ್ತಡಕ್ಕೆ ಒಳಗಾಗಿ ದುಂದು ಜೀವನಕ್ಕಾಗಿ ಹಣ ವ್ಯವಸ್ಥೆಗೆ ಅತ್ಯಂತ ಈಸಿಯೆಸ್ಟ್ ವೇ ಆಗಿ ಇದನ್ನ ಮಾಡಿಕೊಂಡಿದ್ದಾನೆ ಅಂತ ಮೇಲ್ನೋಟ ಕಂಡು ಬರ್ತದೆ. ಆದಾಗ್ಯೂ ಇನ್ನೂ ಅವನು ಡೆಪ್ತ್ ಆಗಿ ಅವನನ್ನು CDR ಅಲ್ಲಿ ಹಾಕೊಂಡು ವಿಚಾರ ಮಾಡ್ತೀವಿ. ಮತ್ತೆ ಯಾವ್ದಾದ್ರು ಅಫೆನ್ಸ್ಗಳಲ್ಲಿ ಭಾಗವಹಿಸಿದ್ದಾನೆ ಅನ್ನೋದಕ್ಕೆ ನಾವು ನೋಡ್ತಾ ಇದ್ದೀವಿ. ಹಂಗೆ ಏನಾದರೂ ಕಂಡು ಬಂದರೆ ಅದ್ರ ಮೇಲೆ ಮತ್ತೆ ನಾವು ನ್ಯಾಯಾಲಯದ ಆದೇಶವನ್ನು ಅವನ್ನ ಮತ್ತೊಮ್ಮೆ ನಮ್ಮ ವಶಕ್ಕೆ ಪಡೆದು ಮುಂದಿನ ತನಿಖೆ ಮಾಡ್ತೀವಿ. ಯಾಕಂದ್ರೆ ಈಗ ಈ ಕೇಸಲ್ಲಿ ಅವನನ್ನು ನಾವು ಈಗ ನ್ಯಾಯಾಲಯಕ್ಕೆ ಅವನನ್ನು ಹಾಜರುಪಡಿಸ್ತೀವಿ.